ಎಲ್ಲರಿಗೂ ನಮಸ್ಕಾರ. ಇದು ಒಂದು ಹಾಡು, ಭಾಳ ಅದ್ಭುತವಾಗಿರ್ತಕ್ಕಂಥ ಹಾಡು. ಇದನ್ನು ಸೋಮನಕೊಪ್ಪದ ಶ್ರೀಕಾಂತ್ ಗೌಡರು ಬರೆದಿರ್ತಕ್ಕಂಥ ಹಾಡು, ಭಾಳ ಕಾಮಿಡಿ ಇರ್ತಕ್ಕಂಥ ಹಾಡು ಇದು. ಈ ಹಾಡನ್ನು ಭಾಳಷ್ಟು ಜನ ಹಾಡ್ರಿ ಅಂಥೇಳಿ ಭಾಳಷ್ಟು ಜನ ಫೋನ್ ಮುಖಾಂತರ ಹೇಳಿದ್ದಾರೆ. ಹಾಗಾಗಿ ಈ ಹಾಡನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಒಂದು ಹುಡುಗ ಹುಡುಗಿ ಕತೆ. ಹಳ್ಳಿ ಹುಡುಗ, ಸಿಟಿ ಹುಡುಗಿ, ಇವರ ಒಂದು ಕಥೆಯನ್ನು ಭಾಳ ಅದ್ಭುತವಾಗಿರ್ತಕ್ಕಂಥ ಶ್ರೀಕಾಂತ್ ಗೌಡರು ಬರೆದಿದ್ದಾರೆ. ಈ ಹಾಡನ್ನು ಹಾಡಂತೇಳಿ ಭಾಳಷ್ಟು ಮಂದಿ ಹೇಳಿದ್ರಿಂದ ಅವ್ರಿಗೋಸ್ಕರ ಈ ಹಾಡನ್ನು ಹಾಡ್ತೀನಿ. ದಯಮಾಡಿ ಕೇಳ್ಬೇಕಂತೇಳಿ ವಿನಂತಿ. ವಂದನೆ ಮಾಡಿ ಹೇಳತೀವ ಚಂದದಿಂದ ಕೇಳರಿ ದೈವ, ಬಂದ ಕುಂತಿರಿ ನಮ್ಮ ಎದರಿಗಿ ಕೇಳರಪ್ಪ, ಬಂದ ಕುಂತಿರಿ ನಮ್ಮ ಎದರಿಗಿ. ಗಂಡ ಹೆಂಡರ ಮೋಜಿನ ಕತಿ ಮಜಾ ಬರುವ ಹಂಗ ಐತಿ, ಹಾಡಿ ಹೇಳ್ತೀವ ಕುಂತ ಮಂದಿಗಿ. ಬಾಳ ಕಲ್ತವ್ರ ಸುದ್ದಿ ಕೇಳ್ರಿ, ಬಾಳೆವ್ ಮಾಡಕ್ ಬರುದಿಲ್ಲ, ಬಡಿವರ ಮಾಡುದು ಕಡಿಮಿಲ್ಲ ಅವರಿಗೆ. ಪ್ಯಾಟಿ ಹುಡುಗಿ ಪ್ಯಾಶನ್ ನೋಡಿ ಹಳ್ಳಿ ಹುಡುಗ ಮನಸ್ಸು ಮಾಡಿ ಲವ್ ಮ್ಯಾರೇಜ್ ಆತೋ ಅವರಿಗೆ. ಬಾಳ ದಿನ ಹೋಗಲಿಲ್ಲ ಹುಡುಗಗ ನೌಕರಿ ಬಂದಿತ್ತಲ್ಲ, ಹೆಂಡತಿ ಕರ್ಕಂಡು ಹೋಗ್ಯಾನ ಜತ್ತಾಗಿ ಬೆಂಗಳೂರು ಕಡೆಗೆ, ಹೆಂಡತಿ ಕರ್ಕಂಡು ಹೋಗ್ಯಾನ ಜತ್ತಾಗಿ. ಬಾಡಿಗೆ ಮನಿಯ ಹಿಡ್ಕೊಂಡಾನ, ಬೇಕಾದ ಸ್ವಾಮನ ತಂದಿಟ್ಟಾನ, ರೊಟ್ಟಿ ಮಾಡಕ ಬರುದಿಲ್ಲ ಹೆಂಡತಿಗಿ. ಅಡಿಗೆ ಭಟ್ಟನ ಹುಡುಕಿದಾನ, ಪಗಾರದಂಗ ಮುಗಿಸಿದಾನ, ಆಳ ಇಟ್ಟನ ತಿನ್ನ ಕೂಳಿಗಿ. ಬೇಕಾದ ಅಡಿಗೆ ಮಾಡಿಸಿಕೊಂಡ ಸಾಕಾಗುವಂಗ ಉಂಡ, ಮಲಗಿದಾಳೋ ಮಂಚಕ್ ಬಾರಾಗಿ. ಅಡಿಗೆ ಭಟ್ಟಗ ಪತ್ತರ ಬಂತ ಒತ್ತರ ಮಾಡಿ ಬರ್ಬೇಕಂತ, ಮದುವೆ ಇತ್ತು ಭಟ್ಟನ ತಂಗಿಗಿ ಕೇಳ್ರಪ್ಪ, ಮದುವೆ ಇತ್ತು ಭಟ್ಟನ ತಂಗಿಗಿ. ತಂಗಿ ಮದುವೆಗೆ ಹೋದ ಭಟ್ಟ ಅಡಿಗೆ ಮಾಡುವುದಾತೋ ಕಷ್ಟ, ಗಂಡ ಮಾಡಿ ತಿನಿಸನ ಹೆಂಡತಿಗಿ. ವಂದನೆ ಮಾಡಿ ಹೇಳತೀನ ಚಂದದಿಂದ ಕೇಳರಿ ದೈವ, ಬಂದ ಕುಂತಿರಿ ನಮ್ಮ ಎದರಿಗಿ ಕೇಳ್ರಪ್ಪ, ಬಂದ ಕುಂತಿರಿ ನಮ್ಮ ಎದರಿಗಿ. ಗಂಡ ಹೆಂಡರ ಮೋಜಿನ ಕತಿ ಮಜಾ ಬಾರು ಹಂಗ ಐತಿ, ಹಾಡಿ ಹೇಳ್ತೀವ ಕುಂತ ಮಂದಿಗಿ. ಅಂದಿನ ರಾತ್ರಿ ಕಳೆದಾತ ಮುಂಜಾನೆದ್ದು ಬಿರಿ ಬಂತ, ಗಂಡ ಹೊಂಟ ನಿಂತ ಡ್ಯೂಟಿಗಿ.
ಸ್ವೀಟ್ ತಿನ್ನಂಗಾಗ್ಯದ ಮನಸ, ಶಿರ ಮಾಡಿ ನೀ ಉಣಸ, ಸರಳ ಅಡಿಗಿ ಹೇಳನ ಹೆಂಡತಿಗಿ. ಎದ್ದ ನಿಂತು ಗಂಡ ಹೇಳಿ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಹೊಳ್ಳಿ. ಟಾಟಾ ಮಾಡಿ ಹೋಗ್ಯನ ಡ್ಯೂಟಿಗಿ, ಕೇಳರೆವ್ವ ಟಾಟಾ ಮಾಡಿ ಹೋಗ್ಯನ ಡ್ಯೂಟಿಗಿ. ಅಡಿಗಿ ಕೋಲಿಗೆ ಹೋಗಿದಾಳ, ಡಬರಿ ಒಲಿ ಮ್ಯಾಗಿಟ್ಟಿದಾಳ, ಶಿರ ಮಾಡ್ತಾಳ ಕೇಳರಿ ಸರಿಯಾಗಿ. ಅಡಿಗೆ ಮಾಡು ಪುಸ್ತಕ ಕಿತ್ತ, ಅದರ ಮ್ಯಾಲೆ ಚಿತ್ತ ಬಿತ್ತ, ಓದಿ ಮಾಡಕ ನಿಂತಳ ಸರಿಯಾಗಿ. ನೀರು ಸಕ್ರಿ ಪ್ರಮಾಣ ಇತ್ತ, ರವ ಹಾಕಿ ಕಲಸಂತ, ದ್ರಾಕ್ಷಿ ಗೋಡಂಬಿ ಹಾಕ್ಯಳ ದಬರಿಗೆ. ಎಲ್ಲ ಕಿಲ್ಯಾವಂಗ ಸೊಂಟಿ ಹುಡುಕಿ, ತುಪ್ಪದ ಕುಡುಕಿ ತಂದಳ ಹುಡುಕಿ. ಓದಿ ಮಾಡ್ಯನ ಹಮ್ಮಿತ್ತಾಕೀಗಿ, ಕೇಳರಪ್ಪ ಓದಿ ಮಾಡ್ಯನ ಹಮ್ಮಿತ್ತಾಕೀಗಿ. ಪುಸ್ತಕ ನೋಡಿ ತಿವ್ದಾಡ್ತಾಳ, ಪುಸ್ತಕ ನೋಡಿ ತಿವ್ದಾಡ್ತಾಳ, ಮಸ್ತಕದಂದ ಮರತಾಳ, ಸುಸ್ತ ಆಗಿ ಕುಂತಳ ಮೂಲಿಗಿ. ತಿರುವಿ ತಿರುವಿ ಸಾಕಾಗಿ ಬಂದ ನಿಂತಳ ಬಾಗಿಲಿಗೆ, ಮಗ್ಗಲ ಮುದುಕಿ ಬಿತ್ತೋ ನೆದರಿಗೆ. ಮನದಾಗ ಗಡಬಾಡ ಮುದುಕಿನ ಹೋಗಿ ಕೇಳಳ ದೌಡ, ಶಿರ ಮಾಡುದು ಹೇಳುವ ಸರಿಯಾಗಿ. ಹೇಳು ಮುದುಕಿ ಆರುರುದಿತ್ತ, ತೆಲಿಯೆಲ್ಲ ಬೆಳಗಾಗಿತ್ತ. ಬೆರಿಕೆ ಮುದುಕಿ ಕೆಡಿವೆಳ ಪೇಚಿಗಿ, ಕೇಳರಪ್ಪ ಬೆರಿಕೆ ಮುದುಕಿ ಕೆಡಿವೆಳ ಪೇಚಿಗಿ. ಮೊದಲಾಗ ನನಗ ಹಿಂಗ ಆತ, ಕೂದಲ ಹೋದ ಮ್ಯಾಗ ಸರಿ ಆತ, ತಿಳ್ಕಂತ ಹೋದರ ಬರ್ತದ ತಾನಾಗಿ. ಮುದುಕಿ ಏನು ಹೇಳಿಲ್ಲ ಅಂದ್ರ, ಏನು ಮಹಾ ಅಡಿಗೆ ಮಾಡ್ತಕ್ಕಂಥ ಏನು ದೊಡ್ಡ ಕೆಲಸ ಇಲ್ಲ, ತಿಳ್ಕಂತ ಹೋದ್ರೆ ತಾನ ಬರ್ತೈತಿ. ಮೊದಲಾಗ ನನಗೂ ಹಿಂಗಾಕಿತ್ತು, ಅಡಿಗೆ ಮಾಡಿದ್ರಾಗ ನನ್ನ ತಲೆಯನ್ನು ಕೂದಲೆಲ್ಲ ಹೋಗ್ಯಾವ ಅನ್ನುವಂಥ ಮಾತನ್ನು ಹೇಳಿದ್ರೆ ಹುಡುಗಿ ಏನು ತಿಳ್ಕೊಂಡ್ಲ ಅಂದ್ರೆ, ತಲೆಯನ್ನು ಕೂದಲು ಹೋದ್ರೆ ಶಿರ ಆಗತ್ತೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು, ಗಂಡ ಬರ ಟೈಮ್ ಆತ ಲೇಟ್ ಮಾಡಬಾರದಂತ ಹಡಪದವನ್ನ ಕರಿಸ್ಯಾಳ ಅಲ್ಲಿಗಿ. ಹತ್ತರ ನೋಟ ಕೊಟ್ಟಳ ಕೈಯಾಗ ತಲಿ ಬೋಳಸಂತಳ ಬೇಗ, ಕೂದಲ ಉಳಿದಂಗ ಕೆರಿಯಪ್ಪ ಸರಿಯಾಗಿ. ಕೈಯಾಗ ಕತ್ತಿ ಹಿಡ್ಕೊಂಡಾನ ಚರ ಚರ ಕೆರಿತಾನ, ಮಿರಿ ಮಿರಿ ಮಿಂಚದ ತೆಲಿಯಾಕಿಗಿ, ಕೇಳರಪ್ಪ ಮಿರಿ ಮಿರಿ ಮಿಂಚದ ತೆಲಿಯಾಕಿಗಿ.
ಅಡಿಗೆ ಕೋಲಿಗೆ ಹೋಗಿದಾಳ, ಹೊಟ್ಟ ಹಾಕಿ ತಿರುಗಾಡ್ತಾಳ, ಶಿರದ ಮ್ಯಾಲೆ ಸಿಟ್ಟ ಆಕಿಗಿ. ಹೊಟ್ಟಿ ಹಸುದು ಗಂಡು ಬಂದ, ಹೆಂಡತಿ ತೇಲಿ ಆಗ್ಯದ ಗುಂಡ, ಸೊಂಡಿ ಹಿಡ್ದ ಕೇಳನ ಹೆಂಡತಿಗಿ. ನಿನಗೇನಾಗ್ಯದ ಹುಚ್ಚರಂಡಿ, ತಲಿ ಯಾಕ ಬೋಳಿಸಿಗೊಂಡಿ, ಬಂಡ ಬಂಡ ಬೈದನ ಹೆಂಡತಿಗಿ. ಚಂದುಳು ಚೆಲುವಿ ಅಂತ ನಿನ್ನ ಮದ್ವಿ ಆಗಿ ದಡ್ಡ ನಾದ್ಯಾ, ಪಡ್ಡ ಪಡ್ಡ ಹೊಡೆದನ ಮಸಡಿಗಿ. ಕೇಳ್ರಪ್ಪ, ಪಡ್ಡ ಪಡ್ಡ ಹೊಡೆದನ ಮಸಡಿಗಿ. ಆದ ಕತಿ ಹೇಳ್ತಾಳ, ಶಿರ ಮಾಡುವುದಿಲ್ಲ ಸರಳ, ಹೊಡಿಬ್ಯಾಡರಂದಳ ಗಂಡನಿಗಿ. ಹೆಂಡತಿ ಅತ್ತಳ ಗಳಗಳ ಹೇಳತಾಳ ಜಳ ಜಳ, ಆರೂರ ಮುದುಕಿ ಹೇಳಳ ನಿಜವಾಗಿ. ತೆಲಿಯನ ಕೂದಲ ಹೋದ ಮ್ಯಾಗ ಶಿರ ಆಗತ್ತೈತೆಂದಳ ನನಗ, ತೆಲಿ ಬೋಳಿಸಿನಿ ಆಕಿ ಮಾತಿಗಿ. ಆದರೂ ಶೀರ ಆಗಲಿಲ್ಲ, ಬಡದಂಗಾತೋ ನನಗ ಸಿಡಲ, ತಗಲ ಹೇಳುವುದಿಲ್ಲ ನಿಜವಾಗಿ. ಕೇಳ ಮಾವ, ತಗಲ ಹೇಳುವುದಿಲ್ಲ ನಿಜವಾಗಿ. ಆದ ಕತಿ ಹೇಳ್ತಾಳ, ಶಿರ ಮಾಡುವುದಿಲ್ಲ ಸರಳ, ಹೇಳ್ತಾಳ ತನ್ನ ಗಂಡನಿಗಿ. ಅಡಿಗೆ ಕೋಲಿಗೆ ಹೋಗಿ ನಿಂತ ಒಲಿ ಮ್ಯಾಗ ಡಬರಿತ್ತ. ಕೇಳ್ರಿ ಹೆಂಗೈತ್ ಕತೆ ಮುಂದೆ. ಆ ಶಿರಕ ನೀರು ಹಾಕ್ಯಾಳ, ಸಕ್ಕರೆ ಹಾಕ್ಯಾಳ, ಲವಂಗ ಹಾಕ್ಯಾಳ, ತುಪ್ಪ ಹಾಕ್ಯಾಳ, ಗೋಡಂಬಿ ಹಾಕ್ಯಾಳ, ಎಲ್ಲ ಮಾಡ್ಯಾಳ. ಕರೆ ಹುಟ್ಟಾಕಿ ತಿರುವಾಡ್ತಾಳ, ಆದರೂ ಶಿರ ಆಗಿರಲಿಲ್ಲ. ಆಕೆ ಏನು ಮಾಡ್ಯಾಳ ಅಂದ್ರೆ, ಅಡಿಗೆ ಕೋಲಿಗೆ ಹೋಗಿ ನಿಂತ ಒಲಿ ಮ್ಯಾಗ ಡಬರಿತ್ತ, ಬೆಂಕಿ ಹಚ್ಚೆ ಇಲ್ಲ ಒಲಿಗಿ. ಒಲಿಯಾಗ ಬೆಂಕಿ ಹಚ್ಚಲಾರದ ಶಿರ ಹೆಂಗ ಆಗತ್ತದ, ಜ್ಞಾನ ಇಲ್ಲೋ ಅಂತ ಹೆಣ್ಣಿಗಿ. ಹೆಂಡತಿಗೆಂದ ಹಿಂದಕ್ಕೆ ಸರಿ, ಕಡ್ಡಿ ಕೆರದ ಹಚ್ಚನ ಉರಿ, ಶಿರ ಮಾಡಿ ತಿನಿಸನ ಹೆಂಡತಿಗಿ. ಬೆಂಗಳೂರಾಗ ಶಿರ ಮಾಡಿ ತಿನಿಸನ ಹೆಂಡತಿಗಿ. ಖಾಲಿ ತಿರುಗಿದ ತವರೂರಾಗ ಸಾಲಿ ಕಲತ ಸೊಕ್ಕಿನ್ಯಾಗ ತಪ್ಪ ಆತಂತ ಬಿದ್ದಳ ಕಾಲಿಗಿ. ಅಡಿಗೆ ಮಾಡಕ್ ಬರಲಾರ್ದ ಅಕ್ಕ ತಂಗ್ಯರ ಪದ ಕೇಳಿ ಸಿಟ್ಟ ಆಗಬ್ಯಾಡ್ರವ್ವ ಮ್ಯಾಳಿಗಿ. ಅರುವಿಟ್ಟ ನಡಿಬೇಕ, ಅಡಿಗೆ ಮಾಡುವುದು ಕಲಿಬೇಕ, ಕಲತ ಹೋಗ್ರವ್ವ ಗಂಡನ ಮನಿಗಿ. ಶ್ರೀಕಾಂತ್ ಗೌಡರ ಬರ್ದರ ಹಾಡ, ಹಕ್ಕಿ ಹಾರಿ ಬಿಟ್ಟಂಗ ಗೂಡ, ಹಾರು ಹಕ್ಕಿ ಚಂದ ಕಣ್ಣಿಗಿ. ಕೇಳ್ರವ್ವ, ಹಾರು ಹಕ್ಕಿ ಚಂದ ಕಣ್ಣಿಗಿ.
ಹತ್ತ ಹುಡುಗರ ಜತ್ತಿಲಿ ಬಂದು ಭಕ್ತಿಯಿಂದ ಹಾಡತೇವ, ಕಸರಿಲ್ಲದ ಪದ ಹಸನಾಗಿ. ಧನ್ಯವಾದಗಳು.